ಭಾರತದ ಮೊದಲ Hyperloop ಪರೀಕ್ಷಾ ಪಥವನ್ನು ಪೂರ್ಣಗೊಳಿಸುವುದರೊಂದಿಗೆ ಪ್ರಮುಖ ಮೈಲಿಗಲ್ಲು ಸಾಧಿಸಲಾಗಿದೆ. ಚೆನ್ನೈ ಸಮೀಪದ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮದ್ರಾಸ್ನ ಡಿಸ್ಕವರಿ ಕ್ಯಾಂಪಸ್ನಲ್ಲಿರುವ ಈ 410 ಮೀಟರ್ ಉದ್ದದ ಪರೀಕ್ಷಾ ಪಥವು ಪ್ರಯಾಣದಲ್ಲಿ ಅಭೂತಪೂರ್ವ ವೇಗ ಮತ್ತು ಸುಸ್ಥಿರತೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನು ಪ್ರತಿನಿಧಿಸುತ್ತದೆ. ಈ ಉಪಕ್ರಮವನ್ನು ಕೇಂದ್ರ ರೈಲ್ವೆ ಸಚಿವ AshwiniVaishnaw ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ವಿಡಿಯೋ ಪೋಸ್ಟ್ ಮೂಲಕ ಅಧಿಕೃತವಾಗಿ ಘೋಷಿಸಿದ್ದಾರೆ. ಭಾರತೀಯ ರೈಲ್ವೇಸ್, ಐಐಟಿ ಮದ್ರಾಸ್ ಆವಿಷ್ಕಾರ್ Hyperloop ತಂಡ ಮತ್ತು 2TR ಹೈಪರ್ಲೂಪ್ನ ಸಹಯೋಗದ ಪ್ರಯತ್ನಗಳನ್ನು ಅವರು ಕೊಂಡಾಡಿದ್ದಾರೆ. ಏನಿದು Hyperloop ತಂತ್ರಜ್ಞಾನ? Hyperloop ಒಂದು ಅತ್ಯಾಧುನಿಕ ಸಾರಿಗೆ ವ್ಯವಸ್ಥೆಯಾಗಿದ್ದು, ಇದರಲ್ಲಿ ಪ್ರಯಾಣಿಕರ ಪಾಡ್ಗಳು ನಿರ್ವಾತ ಅಂದರೆ ವ್ಯಾಕ್ಯೂಮ್ ಸೀಲ್ಡ್ ಟ್ಯೂಬ್ಗಳ ಮೂಲಕ ಅತ್ಯಂತ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತವೆ. ಮ್ಯಾಗ್ನೆಟಿಕ್ ಲೆವಿಟೇಷನ್ ತಂತ್ರಜ್ಞಾನದಿಂದ ಅವು ಚಲಿಸುತ್ತವೆ. ಈ ವಿನ್ಯಾಸವು ಗಾಳಿಯ ಪ್ರತಿರೋಧ ಮತ್ತು ಘರ್ಷಣೆಯನ್ನು ನಿವಾರಿಸುತ್ತದೆ ಮತ್ತು ಗಂಟೆಗೆ 1200 ಕಿಲೋಮೀಟರ್ ವೇಗವನ್ನು ಶಕ್ತಗೊಳಿಸುತ್ತದೆ. ಭಾರತಕ್ಕೆ ಕಾರ್ಯಾಚರಣೆಯ ವೇಗವು ಪ್ರತಿ ಗಂಟೆಗೆ ಸುಮಾರು 600 ಕಿಲೋಮೀಟರ್ ಎಂದು ನಿರೀಕ್ಷಿಸಲಾಗಿದೆ. ಇದು ಸಾಂಪ್ರದಾಯಿಕ ರೈಲುಗಳು ಮತ್ತು ಕೆಲವು ವಾಣಿಜ್ಯ ವಿಮಾನಗಳ ವೇಗವನ್ನು ಕೂಡ ಮೀರಿಸಲಿದೆ. ಐತಿಹಾಸಿಕ ಹಿನ್ನೆಲೆ. ಘರ್ಷಣೆಯಿಲ್ಲದ ಅತಿವೇಗದ ಪ್ರಯಾಣದ ಕಲ್ಪನೆಯು ಶತಮಾನಗಳ ಹಿಂದಿನದು. ಆದರೆ 2013ರಲ್ಲಿ ಎಲಾನ್ ಮಸ್ಕ್ ಅವರು ಪ್ರೆಸೆಂಟ್ ಮಾಡಿದಂತಹ ಪೇಪರ್ನಲ್ಲಿ Hyperloop ತಂತ್ರಜ್ಞಾನದ ಬಗ್ಗೆ ಉಲ್ಲೇಖಿಸಲಾಗಿತ್ತು. ಅದು ಈ ಬಗೆಗಿನ ಜಾಗತಿಕ ಆಸಕ್ತಿಯನ್ನು ಪುನರುಜ್ಜೀವನಗೊಳಿಸಿತು. ಸಾಂಪ್ರದಾಯಿಕ ರೈಲು ಮತ್ತು ವಾಯು ವ್ಯವಸ್ಥೆಗಳಿಗೆ ಪರ್ಯಾಯವಾಗಿ ಪ್ರಯಾಣಿಕರ ಮತ್ತು ಸರಕು ಪ್ರಯಾಣದ ಕ್ರಾಂತಿಯನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿರುವ ಭವಿಷ್ಯದ ಸಾರಿಗೆ ವಿಧಾನವನ್ನು ಮಸ್ಕ್ ಪ್ರಸ್ತಾಪಿಸಿದ್ದರು. ಭಾರತವು ಈ ದೃಷ್ಟಿಕೋನವನ್ನು ಸ್ವೀಕರಿಸಿದೆ ಮತ್ತು Hyperloop ತಂತ್ರಜ್ಞಾನವು ಪರಿಕಲ್ಪನಾ ವಿನ್ಯಾಸದಿಂದ ನೈಜ ಪ್ರಪಂಚದ ಅನುಷ್ಠಾನಕ್ಕೆ ಪರಿವರ್ತನೆಗೊಳ್ಳಲು ವೇದಿಕೆಯನ್ನು ಸಿದ್ಧಪಡಿಸಿದೆ. ಭಾರತದ Hyperloop ಪ್ರಯಾಣ. ಐಐಟಿ ಮದ್ರಾಸ್ನಲ್ಲಿ 410 ಮೀಟರ್ ಪರೀಕ್ಷಾ ಪಥವನ್ನು ಅಭಿವೃದ್ಧಿಪಡಿಸುವುದರೊಂದಿಗೆ Hyperloop ತಂತ್ರಜ್ಞಾನಕ್ಕೆ ಭಾರತದ ಪ್ರವೇಶ ಪ್ರಾರಂಭವಾಯಿತು. ಈ ಉಪಕ್ರಮವು ಎರಡು ಪ್ರಮುಖ ಅಭಿವೃದ್ಧಿ ಹಂತಗಳನ್ನು ಒಳಗೊಂಡಿದೆ. ಹಂತ 1: Hyperloop ತಂತ್ರಜ್ಞಾನವನ್ನು ಮೌಲ್ಯೀಕರಿಸಲು ಮತ್ತು ಪ್ರಮಾಣೀಕರಿಸಲು 11.5 ಕಿಲೋಮೀಟರ್ ಪರೀಕ್ಷಾ ಟ್ರ್ಯಾಕ್ನ ನಿರ್ಮಾಣ. ಇದು ಸುರಕ್ಷತೆ, ವೇಗ ಮತ್ತು ಕಾರ್ಯಸಾಧ್ಯತೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಹಂತ 2: ಸ್ಕೇಲೆಬಿಲಿಟಿ ಮತ್ತು ಹೆಚ್ಚಿನ ಕಾರ್ಯಾಚರಣೆಯ ವೇಗವನ್ನು ಪರೀಕ್ಷಿಸಲು ಸುಮಾರು 100 ಕಿಲೋಮೀಟರ್ ಟ್ರ್ಯಾಕ್ಗೆ ವಿಸ್ತರಣೆ. ಪ್ರಯೋಗಗಳು ಗಂಟೆಗೆ 100 ಕಿಲೋಮೀಟರ್ಗೆ ಪ್ರಾರಂಭವಾಗುತ್ತವೆ ಮತ್ತು ಕ್ರಮೇಣ 600 ಕಿಲೋಮೀಟರ್ಗೆ ಏರಿಕೆ ಮಾಡಲಾಗುತ್ತದೆ.
ಮೊದಲ ಪ್ರಯೋಗ ಎಲ್ಲಿ? ಮುಂಬೈ ಪುಣೆ Hyperloop ಕಾರಿಡಾರ್ ಭಾರತದ ಮೊದಲ ಪೂರ್ಣ ಪ್ರಮಾಣದ Hyperloop ನಿಯೋಜನೆಯಾಗಿರಲಿದೆ. ಅದರ ಪ್ರಮುಖ ಅಂಶಗಳು ಹೀಗಿವೆ. ಮುಂಬೈ ಪುಣೆಯ ದೂರ 160 ಕಿಲೋಮೀಟರ್. ಪ್ರಯಾಣದ ಸಮಯ 25 ನಿಮಿಷಗಳಿಗೆ ಕಡಿಮೆಯಾಗಲಿದೆ. ಸಾಮಾನ್ಯ ರೈಲಿನಲ್ಲಿ ಇದು 3ರಿಂದ 4 ಗಂಟೆ ತೆಗೆದುಕೊಳ್ಳುತ್ತದೆ. ಈ ಕಾರಿಡಾರ್ ತಡೆರಹಿತ ಪಾಯಿಂಟ್ ಟು ಪಾಯಿಂಟ್ ಸಂಪರ್ಕವನ್ನು ನೀಡುತ್ತದೆ. ಮಧ್ಯಂತರ ನಿಲ್ದಾಣಗಳನ್ನು ಬೈಪಾಸ್ ಮಾಡುತ್ತದೆ. ವಿಮಾನ ಪ್ರಯಾಣಕ್ಕೆ ಅಗತ್ಯವಿರುವ ವ್ಯಾಪಕವಾದ ಚೆಕ್ ಇನ್ ಪ್ರಕ್ರಿಯೆಗಳ ಅಗತ್ಯ ಇಲ್ಲಿಲ್ಲ. ಭಾರತದ Hyperloop ಯೋಜನೆಗೆ ಪ್ರಮುಖ ಕೊಡುಗೆದಾರರು ಐಐಟಿ ಮದ್ರಾಸ್ ಆವಿಷ್ಕಾರ್ Hyperloop ತಂಡ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಕಂಪ್ಯೂಟರ್ ಸೈನ್ಸ್ ಮತ್ತು ಮೆಟೀರಿಯಲ್ ಸೈನ್ಸ್ನಂತಹ ವಿಭಾಗಗಳಲ್ಲಿ ಪರಿಣತಿ ಹೊಂದಿರುವ 76 ವಿದ್ಯಾರ್ಥಿಗಳ ಗುಂಪು. 2TR Hyperloop Hyperloop ತಂತ್ರಜ್ಞಾನವನ್ನು ವಾಣಿಜ್ಯೀಕರಣಗೊಳಿಸುವತ್ತ ಗಮನಹರಿಸಿರುವ ಒಂದು ಸ್ಟಾರ್ಟ್ಅಪ್. ಭಾರತೀಯ ರೈಲ್ವೆ ವ್ಯವಸ್ಥಾಪನಾ ಮತ್ತು ಮೂಲಸೌಕರ್ಯ ಬೆಂಬಲವನ್ನು ಒದಗಿಸುತ್ತಿದೆ. ಭವಿಷ್ಯದ ನಿರೀಕ್ಷೆಗಳು. ಮುಂಬೈ ಪುಣೆ ಕಾರಿಡಾರ್ ತಕ್ಷಣದ ಕೇಂದ್ರಬಿಂದುವಾಗಿದ್ದರೂ ಸಂಭಾವ್ಯ ಮಾರ್ಗಗಳು ದೆಹಲಿ, ಬೆಂಗಳೂರು, ಹೈದರಾಬಾದ್ ಮತ್ತು ಕೋಲ್ಕತ್ತಾದಂತಹ ನಗರಗಳನ್ನು ಸಂಪರ್ಕಿಸಬಹುದು. ಇದು ರಾಷ್ಟ್ರೀಯ ಹೈಸ್ಪೀಡ್ ನೆಟ್ವರ್ಕ್ ಅನ್ನು ರಚಿಸುತ್ತದೆ. ಹೆಚ್ಚಿನ ಆರಂಭಿಕ ವೆಚ್ಚ, ವಿಶಾಲವಾದ ಭೌಗೋಳಿಕ ಪ್ರದೇಶಗಳನ್ನು ಒಳಗೊಳ್ಳಲು ವಿಸ್ತರಿಸಲು ಗಮನಾರ್ಹವಾದ ಯೋಜನೆಯ ಅಗತ್ಯ, ಸಾರ್ವಜನಿಕರ ವಿಶ್ವಾಸವನ್ನು ಗಳಿಸಲು ಸುರಕ್ಷತೆ ಮತ್ತು ಕೈಗೆಟುಕುವಿಕೆಯ ಬಗ್ಗೆ ಪಾರದರ್ಶಕತೆಯ ಅಗತ್ಯ ಸೇರಿದಂತೆ ಕೆಲವಾರು ಸವಾಲುಗಳು ಕೂಡ ಇದರಲ್ಲಿವೆ. ಆದರೆ ಭಾರತದ Hyperloop ಉಪಕ್ರಮವು ಸಾರಿಗೆಯಲ್ಲಿ ಪರಿವರ್ತಕ ಯುಗವನ್ನು ಸೂಚಿಸುತ್ತದೆ. ಐಐಟಿ ಮದ್ರಾಸ್ ಮತ್ತು ಮಹತ್ವಾಕಾಂಕ್ಷೆಯ ಮುಂಬೈ ಪುಣೆ ಕಾರಿಡಾರ್ನಲ್ಲಿ ಪರೀಕ್ಷಾ ಪಥವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದು ನಾವೀನ್ಯತೆ ಮತ್ತು ಸುಸ್ಥಿರತೆಗೆ ರಾಷ್ಟ್ರದ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ನಿರಂತರ ಸಹಯೋಗ, ಹೂಡಿಕೆ ಮತ್ತು ಸಾರ್ವಜನಿಕ ಬೆಂಬಲದೊಂದಿಗೆ Hyperloop ಭಾರತದ ಸಾರಿಗೆಯನ್ನು ಮರು ವ್ಯಾಖ್ಯಾನಿಸಬಹುದು ಮತ್ತು ಜಗತ್ತಿಗೂ ಮಾದರಿಯಾಗಬಹುದು.